ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂತ welcome back to my YouTube channel. ಏನಪ್ಪ ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ನಾವು ಇವತ್ತು ನಮ್ಮ ಮನೆ ದೇವರ ಕಾರ್ತಿಕೋತ್ಸವ ಇರೋದ್ರಿಂದ ನಾನು ಮತ್ತು ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ಎಲ್ಲರೂ ಹೋಗ್ತಾ ಇದ್ದೀವಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಗೈಸ್, ನೋಡುವ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಪ್ಲೀಸ್. ಆಮೇಲೆ ಇಲ್ಲಿ ಬಂದುಬಿಟ್ಟು ನನ್ನ ಮಗನ ನಮ್ಮ ತಂಗಿ ರೆಡಿ ಮಾಡ್ತಾಯಿದ್ಲು. ಅವನು ಅಳ್ತಾ ಇದ್ದ ಅಳ್ತಾ ಇದ್ದ ಅಂದ್ಬಿಟ್ಟು ನಮ್ಮ ತಮ್ಮ ನಮ್ಮಮ್ಮ ಬೈತಾ ಇದ್ಲು, ಬಿಡು ಅವನಿಗೆ ನಾನು ರೆಡಿ ಮಾಡ್ತೀನಿ ಅಂದ್ಬಿಟ್ಟು. ನಮ್ಮ ಮನೆಯವ್ರು ನೋಡಿ ಈ ಥರ ರೆಡಿ ಆಗಿದ್ದಾರೆ. ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾರೆ, ನಾನು ಪಿಂಕ್ ಕಲರ್ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಯಾರ್ಯಾರೆಲ್ಲ ಈ ಜಾತ್ರೆಯಲ್ಲಿ ಹೋಗಿದ್ದೀರಾ ಅಂದ್ಬಿಟ್ಟು ಕಮೆಂಟ್ ಮಾಡಿ ಗೈಸ್, ಹೋಗಿರೋರು.
ಹೋಗತ್ತಮ್ಮ, ಇಡ್ತಾನ ಹೂವು ಹಾಕಿ
ಹಿಂಗ ಹೆಂಗ ಇದು ಹಿಂಗ
ಯಾರಿಯ?
ಹಿಂಗ.
ಹ್ಞೂ, ಹಂಗೆ.
ಒಂದು ಹೂ ಇಡಕ್ ಬರೋದಿಲ್ಲ.
ಯಾ ಅಲ್ಲೇ ಬಾ ಹೂವ ಕೊಟ್ ಬಂದಾಗ.
ನೋಡ್ರಿ ಗೈಸ್, ಈ ತರ.
ಏನಪ್ಪ?
ನೋಡ್ರಿ ಗೈಸ್, ಹೊರಟ್ವಿ ಈಗ. ಇವಳು ನೋಡ್ರಿ, ರೆಡ್ ಎಲ್ಲ ರೆಡ್ ರೆಡ್ ರೆಡ್. ಅಲ್ಲಿ ಪೈಸೆ ಇಸ್ಕೊ ಹೋಗ ಅಮ್ಮನ ಹತ್ರಕ್ಕ. ಗುಂಡ ಪೈಸೆ.
ಅಲ್ಲಿ ಅಪ್ಪ ಕೊಡು ಹೋಗು. ಅಪ್ಪ ಕೊಟ್ಟು ಬಾ.
ಹಾಗೆ ಇವಾಗ ಬಂದು ರೀಚ್ ಆದ್ವಿ ಗೈಸ್. ಅಲ್ಲಿ ಒಳಗಡೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ, ಪೊಲೀಸರು ಬಂದ್ಬಿಟ್ಟು ಗೇಟ್ ಹಾಕಿದ್ರು. ಅದಕ್ಕೋಸ್ಕರ ನಮ್ಮ ಮನೆಯವರು ಅಲ್ಲಿ ಇನ್ನೊಂದು ಕಡೆ ಗಾಡಿನ ಪಾರ್ಕಿಂಗ್ ಮಾಡಿಬಿಟ್ಟು ಹಾಗೆ ನಾವಿಲ್ಲಿ ಹೊರಟ್ವಿ. ಒಳಗಡೆ ಹೋಗೋಣ, ಜಾತ್ರೆಗೆ ಒಳಗಡೆ ದೇವ್ರ ದರ್ಶನ ತೊಗೊಳೋಣ ಅಂದ್ಬಿಟ್ಟು. ನೋಡಿ ಗೈಸ್, ಈ ರೀತಿಯಾಗಿದೆ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು ಗೈಸ್. ಹೋಗ್ತಾ ಅಷ್ಟೊಂದೇನು ಕ್ರೌಡ್ ಇರಲಿಲ್ಲ, ಬರ್ತಾ ಸಿಕ್ಕಾಪಟ್ಟೆ ಕ್ರೌಡ್ ಆಗಿಬಿಡ್ತು ಗೈಸ್. ಇಲ್ಲಿ ಎಂ ಪಿ ಲತಾ ಅವರು ಕೂಡ ಬಂದಿದ್ದರು, ಅವ್ರನ್ನೂ ಕೂಡ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಬಂದು ಕಾಯಿ ತೊಗೊಳ್ಬೇಕಾಗಿತ್ತು, ಹಾಗೆ ನಾವು ಮುಂದೆಗಡೆ ಹೊರ್ಟ್ಬಿಟ್ವಿ. ನೋಡಲೇ ಇಲ್ಲ ನಾವು, ಕಾಯಿ ತೊಗೋಬೇಕಾಗಿತ್ತು, ಮುಂದೆಗಡೆ ಇದಾವೇನೋ ಅಂತ ಹೊರಟ್ವಿ. ಅದೇ ಮುಂದೆಗಡೆ ಕಾಯಿ ಇದ್ದಿಲ್ಲ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಬಂದುಬಿಟ್ಟು ಇಲ್ಲಿ ಕಾಯಿ ತೊಗೊಳಕ್ಕೆ ಹೋದರೆ ಕಾಯಿ ಎಷ್ಟು ರೇಟ್ ಹೇಳ್ತಾರೆ ಯಪ್ಪ, ನೂರ ಇಪ್ಪತ್ತು ರೂಪಾಯಿ ಸೆಟ್ ಹೇಳ್ತಾರೆ ಗೈಸ್. ಇಷ್ಟು ರೇಟಾ ಯಪ್ಪ ಕಾಯಿ ಅಂತ ಅನಿಸ್ಬಿಡ್ತು. ಮನೇಲೇ ಕಾಯಿ ಎರಡು ಕಾಯಿ ಇದ್ದು ಎರಡು ಕಾಯಿ ತೊಗೊಂಬರ್ಲಿಲ್ಲಲ್ಲಪ್ಪ, ಅಲ್ಲೇ ಮನೇಲೇ ತೊಗೊಂಬಂದು ಅಲ್ಲೇ ಊರಲ್ಲೇ ಬಾಳೆಹಣ್ಣು ತೊಗೊಂಬಂದ್ಬಿಟ್ಟಿದ್ರೆ ಆಗೋಗ್ತಿತ್ತು ಅನಿಸ್ಬಿಡ್ತು ಗೈಸ್. ಅಷ್ಟೊಂದು ರೇಟ್ ಹೇಳಿದ್ರು.
ಯಾಕಂದರೆ ಕಾರ್ತಿಕ ಅಲ್ವಾ, ಆತ ಅದಕ್ಕೆ ಅಷ್ಟೊಂದು ರೇಟ್ ಹೇಳ್ಬಿಟ್ರು. ಹಾಗೆ ಇಲ್ಲಿ ಬಂದು ನಮ್ಮೂರರಲ್ಲಿ ನಮ್ಮೂರವರಿದ್ದರು. ಅವಕ್ಕ ವಿಡಿಯೋ ಮಾಡ್ಕೊಂಡು ಯೂಟ್ಯೂಬೇ ಹಾಕ್ಬಿಡು ಅಂತ ಹೇಳ್ತಾಯಿದ್ರು. ಹಾಗೆ ಹ್ಞೂ ಹ್ಞೂ ಅಂತ ಹೇಳ್ತಾ ಇದ್ದೆ. ಹಾಗೆ ನಮ್ಮ ಮನೆಯವರು ಅಲ್ಲೇ ಹೂ ಮಾರ್ತಾಯಿದ್ರು ಅಂದ್ಬಿಟ್ಟು ಒಂದು ಮೊಳ ಹೂ ಕೊಡಿಸಿದ್ರು ಗೈಸ್. ಹೂವು ತೊಗೊಂಬಿಟ್ಟು ನಾನು ಹೂವು ಇಟ್ಕೊಂಡು ಮುಂದೆಗಡೆ ಹೊರಟೆ. ಹಾಗೆ ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಕ್ಕೆ ನನಗೂ ಸ್ವಲ್ಪ ಮುಜುಗರ ಆಯಿತು. ಯಾಕಂದರೆ ನಮ್ಮೂರವರೆಲ್ಲರೂ ಬಂದಿದ್ದರು, ಪಕ್ಕದೂರವರೆಲ್ಲರೂ ಬಂದಿದ್ರಲ್ಲ, ಆದ ಕಾರಣ. ಇದು ಬಂದುಬಿಟ್ಟು ಎಂಟ್ರೆನ್ಸಿಂದ ಮುಂದೆಗಡೆ ಗೈಸ್. ಒಳಗಡೆ ಹೋಗ್ಬೇಕಾದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಗೈಸ್ ಇದು ಕಾರ್ತಿಕ ಮಾತ್ರ. ತೇರು ಕೂಡ ಹಂಗೆ ಮಾಡ್ತಾರೆ. ನೋಡೋಣ, ತೇರಿಗೆ ಏನಾದರೂ ಹೋದರೆ ಅದನ್ನು ಕೂಡ ವಿಡಿಯೋ ಮಾಡ್ಕೊತೀನಿ. ನೋಡ್ರಿ ಗೈಸ್, ಎಷ್ಟು ಕ್ರೌಡ್ ಇದೆ ಅಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಗೈಸ್. ಅದರಲ್ಲೇ ಹೆಂಗೆಂಗೋ ನುಗ್ಕೊಂಡು ಒಳಗಡೆ ಹೋಗಿ ಅದ್ರ ಬೇರೆ ವಿಡಿಯೋ ಮಾಡ್ಕೊತ ಹೋಗ್ತಾ ಇರೋದು ತುಂಬಾ ಇದು ರಿಸ್ಕ್ ಆಗ್ತಾಯಿತ್ತು. ಹಾಗೆ ಹೊರಟ್ವಿ. ಇಲ್ಲಿ ಬಂದುಬಿಟ್ಟು ಒಳಗಡೆ ಹೋಗೋಕ್ಕಾಗದೇ ಇರೋರು ಅಥವಾ ಹೋಗಿರೋರು ಅಲ್ಲಿ ಕಾಯೆಲ್ಲ ಮುಟ್ಟಿಸಿ ಹಂಗೆ ಕೊಡ್ತಾರಲ್ಲ, ಅದನ್ನು ಕಾಯಿ ಹೊಡಿತಾಯಿದ್ರು. ಅದನ್ನು ಕೂಡ ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡೆ. ಇದು ಬಂದುಬಿಟ್ಟು ಹೊರಗಡೆ ಏನು ದೇವಸ್ಥಾನ ಒಳಗಡೆ ಹೋಗೋಕ್ಕಿಂತ ಮುಂಚೆ ಬಾಗಿಲಲ್ಲಿ ಅಂತಾರಲ್ಲ ಅಲ್ಲಿ ಅಲ್ಲಿ ಕೂಡ ಒಂದು ವಿಡಿಯೋ ಮಾಡಿಕೊಂಡೆ. ಅಲ್ಲಿ ಪೊಲೀಸರು ಅದು ಎಲ್ಲ ಸಿಸ್ಟಮೆಟಿಕ್ ಆಗಿತ್ತು ಗೈಸ್. ತುಂಬ ಚೆನ್ನಾಗಿ ನಡೀತೆ. ಎಲ್ಲೆಲ್ಲಿಂದನೋ ಬರ್ತಾರೆ ಗೈಸ್ ಇದು ಈ ಕಾರ್ತಿಕಕ್ಕೆ. ಇದು ಬಂದ್ಬಿಟ್ಟು ಗುಂಡಗತ್ತಿ ಆಂಜನೇಯ ಅಂತ ಆಂಜನೇಯ ಅಂತ ಕರೀತಾರೆ ಗೈಸ್. ಇಲ್ಲಿರೋದು ಹನುಮಪ್ಪಂಗೆ. ನಮ್ಮ ಮನೆ ದೇವರು ಕೂಡ ಇದ್ದಾನೆ. ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು, ಗುಂಡಗತ್ತಿ ಗ್ರಾಮ ಗೈಸ್ ಇದು. ನನಗಂತೂ ಸಿಕ್ಕಾಪಟ್ಟೆ ಇದು ಆಯಿತು ಗೈಸ್. ನನ್ನ ಮಗಳು ಕೂಡ ತುಂಬಾ ಅಳ್ತಾ ಇದ್ಲು ಅಷ್ಟೊಂದು ಜನದಲ್ಲಿ. ಹಾಗೆ ಅದರಲ್ಲೇ ವಿಡಿಯೋ ಮಾಡಿಕೊಂಡು ವಿಡಿಯೋ ಆನ್ ಮಾಡಿಕೊಂಡು ನನ್ನ ಮಗಳನ್ನ ಕರ್ಕೊಂಡು ಹಾಗೆ ಹೊರಟೆ. ಅಲ್ಲಿ ನಮ್ಮ ಮನೆಯವರು ಆ ಕಡೆ ಬೇರೆ ಲೈನಲ್ಲಿದ್ದರು, ನಾವಿಲ್ಲಿ ಕ್ಯೂ ಸಿಸ್ಟಮಲ್ಲಿ ಹೋಗಿದ್ವಿ. ಅಲ್ಲಿ ಯಪ್ಪ ಇಷ್ಟೊಂದು ರಶ್ ಇದೆ, ಬೇಡ ಹೋಗೋಣ ಬರ್ರಿ ಅಂತ ಅಂದೆ ನಮ್ಮ ಮನೆಯವ್ರಿಗೆ. ಇಲ್ಲ, ಬಂದ ಬರೋದೇ ಬಂದಿದ್ದೀವಿ, ಹಾಗೆ ಹೋಗ್ಬಿಡೋಣ, ಹಣ್ಣು ಮಾಡಿಸ್ಕೊಂಡು ಬಂದುಬಿಡೋಣ ಅಂದ್ಬಿಟ್ರು. ನೋಡಿ ಎಷ್ಟೊಂದು ಕ್ರೌಡ್ ಇತ್ತು. ಹಾಗೆ ಪೊಲೀಸರು ಕೂಡ ಸಿಸ್ಟಮೆಟಿಕ್ ಆಗಿದ್ದರು ಇಲ್ಲಿ. ಪ ಅಂದರೆ ಚೆನ್ನಾಗೇ ಆಯಿತು. ಬಟ್ ಏನಪ್ಪ ಅಂದರೆ ತುಂಬಾ ಕ್ರೌಡು, ಸುತ್ತಮುತ್ತ ಹಳ್ಳಿಲಿದ್ದ ಎಲ್ಲ ಬರುತ್ತಾರೆ, ಹಂಗಾಗಿ ಕ್ರೌಡ್ ಜಾಸ್ತಿ ಇತ್ತು. ಹಾಗೆ ಇಲ್ಲೆಲ್ಲ ಅಲ್ಲೆಲ್ಲ ಕಾಯಿಗಳು ಕೊಟ್ಟು ಹಾಗೆ ಮುಟ್ಟಿಸಿ ಮುಟ್ಟಿಸಿ ಕೊಡ್ತಾಯಿದ್ರು. ಅವರು ಏನು ಕಾಯಿ ಹೊಡಿತಾ ಇರಲಿಲ್ಲ, ಹಾಗೆ ಅಲ್ಲೊಂದೆರಡು ಹೂವು ಹಾಕಿ ಕೊಡ್ತಾಯಿದ್ರು, ಹಾಗೆ ವಾಪಸ್ ಅಷ್ಟೇ ಮಾಡ್ತಾಯಿದ್ರು. ಯಾಕಂದರೆ ಪಾಪ ಜನ ಭಾಳ ಇದ್ರಲ್ಲ, ಅದಕ್ಕೂ ಅವ್ರಿಗೂ ಗಲಿಬಿಲಿ ಆಗುತ್ತಲ್ಲ, ಅದಕ್ಕೋಸ್ಕರ. ಹಾಗೆ ನೋಡಿ ನಮ್ಮ ಮನೆಯ ದೇವರು ಇದೆ ಆಂಜನೇಯ.
ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಹಾಗೆ ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಇಲ್ಲಿ ಆ ಮಂಗಳಾರತಿ ಕೊಡ್ತಾಯಿದ್ರು. ಅಲ್ಲಿ ಕೂಡ ಮಂಗಳಾರತಿ ತಗೊಂಡು ಅವ್ರು ಪೊಲೀಸರು ಮುಂದೆಗಡೆ ನಡ್ರಿ ಮುಂದೆಗಡೆ ನಡ್ರಿ ಅಂತ ದಬ್ತಾನೆ ಇದ್ದರು. ಹಾಗೆ ಮುಂದೆಗಡೆ ಹೊರಟ್ವಿ ಗೈಸ್. ಆಮೇಲೆ ಮುಂದೆಗಡೆ ಬಂದುಬಿಟ್ಟು ಇಲ್ಲಿ ನಿಂತ್ಕೊಂಡು ನಮ್ಮ ಮನೆಯವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ನಮ್ಮ ಮನೆಯವ್ರು ಬಂದಿದ್ದಿಲ್ಲ ಅಂದ್ಬಿಟ್ಟು ನಮ್ಮ ಮನೆಯವರು ಅಲ್ಲಿ ಬರ್ತಾ ಇದ್ದಾರೆ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡು ನಿಂತ್ಕೊಂಡಿದ್ದೆ. ಹಾಗೆ ಅಲ್ಲಿ ತಾಯ್ತ ಕೊಡ್ತಾಯಿದ್ರು. ತಾಯ್ತನೂ ತೊಗೊಂಡ್ಬಿಡೋಣ ಇಲ್ಲೇ ಮಕ್ಕಳಿಗೋಸ್ಕರ ಅಂದ್ಬಿಟ್ಟು ತಾಯ್ತ ಕೂಡ ಅಲ್ಲೇ ತೊಗೊಂಡ್ವಿ ಗೈಸ್. ತಾಯ್ತ ತಗೋಬೇಕಾದ್ರೂ ತುಂಬಾ ಕ್ರೌಡ್ ಇತ್ತು. ಯಪ್ಪ, ಎಷ್ಟು ರಶ್ಶು ಅಂದರೆ ಸಿಕ್ಕಾಪಟ್ಟೆ ರಶ್ಶು ಗೈಸ್. ಇಷ್ಟು ರಶ್ಶು ನಾನು ಎಲ್ಲೂ ನೋಡಿದ್ದಿಲ್ಲ. ನಾನು ಬಂದು ಬಂದಿದ್ದೀನಿ ಅದು, ಬಟ್ ಈ ಥರ ರಶ್ಶು ನೋಡಿದ್ದಿಲ್ಲ. ಜಲ್ದಿನೇ ಬಂದು ಜಲ್ದಿನೇ ಹೋಗ್ಬಿಡ್ತಿದ್ವಿ. ಹಾಗೆ ಇವತ್ತು ಅಷ್ಟೊಂದು ಲೇಟಾಗಿತ್ತು. ಹಾಗೆ ನನ್ನ ಮಕ್ಕಳನ್ನ ನಾನೇ ಎತ್ಕೊಂಡಿದ್ದೆ. ನನ್ನ ಮಗ ಅಂತೂ ತುಂಬಾ ತೀಟೆ ಮಾಡ್ತಾಯಿದ್ದ. ಅವ್ರ ಅಪ್ಪನೇ ಬೇಕು ಅವನಿಗೆ, ಆ ಥರ ಮಾಡ್ತಾನೆ. ಇವಾಗ ಇವಾಗಂತೂ ಅವ್ರ ಅಪ್ಪನಂತೂ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾನೆ ಗೈಸ್ ನನ್ನ ಮಗ. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಕಾರ್ತಿಕ ಹಚ್ಬೇಕಾಗಿತ್ತಲ್ಲ ಗೈಸ್, ಹಾಗಾಗಿ ಎಣ್ಣೆ ಹಾಕ್ಬಿಟ್ಟು ಕಾರ್ತಿಕ ಹಚ್ಕೊತಿದ್ವಿ. ನಮ್ಮ ಮನೆಯವರು ನಮ್ಮ ಮನೆಯವರು ಕೂಡ ಎಣ್ಣೆ ಹಾಕಿ ಹಚ್ಚಿದ್ರು. ಇಲ್ಲೊಂದು ಇನ್ಸಿಡೆಂಟ್ ಆಯಿತು ಗೈಸ್. ಏನಪ್ಪ ಅಂದ್ರೆ ನಮ್ಮ ಮನೆಯವರು ಫೋನು ನನ್ನ ಕೈಯಲ್ಲಿ ಕೊಟ್ಟಿದ್ದರು. ಬೈಕಲ್ಲಿ ಇಟ್ಕೊಂಡ್ಬಂದಿದ್ದೀನಿ. ನನ್ನ ಫೋನ್ ಜೊತೆ ನನ್ನ ಫೋನ್ ಜೊತೆ ಹಿಡ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ. ಫೋನ್ ನೋಡಿದರೆ ಕಳೆದೋಗ್ಬಿಟ್ಟಿತ್ತು ಗೈಸಪ್ಪ, ಏನು ಮಾಡೋದಪ್ಪ ಅನ್ನಂಗಾಗ್ಬಿಟ್ಟಿತ್ತು. ಮತ್ತು ಅಲ್ಲೇ ನಮ್ಮ ಊರು ಇರೋ ಊರಲ್ಲಿರೋ ಪಕ್ಕದೂರವ್ರಿಗೆ ಸಿಕ್ಕಿತ್ತು. ಅವ್ರು ಬಂದು ಕೊಟ್ಟರು. ಅವರು ಅವ್ರು ಒಳ್ಳೆಯವರಾಗಿರೋಕ್ಕೆ ಕೊಟ್ಟರು. ಬೇರೆ ಯಾರಾದರೂ ಆಗಿದ್ದರೆ ಯಪ್ಪ ಏನು ಗತಿ ಅನಿಸ್ಬಿಡ್ತು ಗೈಸ್. ಯಾರಾದರೂ ಜಾತ್ರೆಯಲ್ಲಿ ಹೋದರೆ ನಿಮ್ಮ ವಸ್ತುಗಳನ್ನ ಪ್ಲೀಸ್ ದಯವಿಟ್ಟು ಹೇಳ್ತೀನಿ, ನೀವೇ ಕೇರ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಒಂದು ಅಣ್ಣ ಮತ್ತು ಅವ್ರ ಮಕ್ಕಳು ಸೇರ್ಕೊಂಡ್ಬಿಟ್ಟು ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಅಂದರೆ ತುಂಬ ಇಷ್ಟ ಗೈಸ್ ನನಗೆ. ಹಾಗೆ ಪ್ರಸಾದ ಇಸ್ಕೊಂಡು ಹಾಗೆ ಮುಂದೆಗಡೆ ಹೊರಟ್ವಿ. ನೋಡಿ ಕ್ರೌಡ್ ಎಷ್ಟಿತ್ತು ಅಂತ. ಹಾಗೆ ಆ ಫೋನಿನ ವಿಷಯ ಬಂದರೆ ಗೈಸ್, ನನಗಂತೂ ಸಿಕ್ಕಾಪಟ್ಟೆ ಅಳು ಬಂದುಬಿಟ್ಟಿತ್ತು. ನಮ್ಮ ಮನೆಯವ್ರು ಎಲ್ಲಿ ಬೈತಾರೋ ಏನೋ ಅಂತ. ಸದ್ಯಕ್ಕೆ ಸಿಕ್ತು. ನನ್ನ ಗಂಡನ ಫೋನ್ ಕೊಟ್ಟವ್ರಿಗೆ thanks ಅಂತ ಹೇಳ್ತೀನಿ. ಈ ವಿಡಿಯೋ ಏನಾದರೂ ಅವ್ರು ನೋಡ್ತಾ ಇದ್ದರೆ thanks ಅಣ್ಣ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಒಂದು ಫೋನ್ ತೊಗೊಳಕ್ಕೆ ಎಷ್ಟು ಕಷ್ಟಪಡ್ತಿರ್ತಾರೆ ಅಂತ ನಮಗಷ್ಟೇ ಗೊತ್ತು. ಯಾಕಂದರೆ ನಾವು ಫೋನ್ ತೊಗೊಂಡಿರೋದು ಯಪ್ಪಾ ಬೇಡ ಅದನ್ನೆಲ್ಲ ಹೇಳೋದು, ತುಂಬಾ ಕಷ್ಟಪಟ್ಟು ಫೋನ್ ತೊಗೊಂಡಿದ್ದೀವಿ. ಅದಕ್ಕೆ ಯಾರಾದರೂ ಫೋನ್ ಕಳ್ಕೊಂಡಿದ್ರೆ, ಯಾರಿಗಾದ್ರೂ ಫೋನ್ ಸಿಕ್ಕಿದ್ರೆ ಪ್ಲೀಸ್ ದಯವಿಟ್ಟು ಹೇಳ್ತೀನಿ, ನೀವು ಇಟ್ಕೊಳ್ದೆ ಅವ್ರಿಗೆ ಫೋನ್ ಅವ್ರ ಮನೆಯಿಂದ ಯಾರಾದರೂ ಫೋನ್ ಮಾಡಿದ್ರೆ ಫೋನ್ ರಿಟರ್ನ್ ಕೊಡಿ ಅಂತ ಹೇಳ್ತೀನಿ ಗೈಸ್. ನಮಗಂತೂ ರಿಟರ್ನ್ ನಮ್ಮ ಫೋನ್ ಸಿಕ್ತು. ಹಾಗೆ ಅಣ್ಣವ್ರು ಕೊಟ್ಟಿರೋರ್ಗೂ thanks ಹೇಳ್ತಾ ಹಾಗೆ ಅಲ್ಲಿಂದ ಜಾತ್ರೆ ಒಳಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ ಗೈಸ್. ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇತ್ತು. ಜಾತ್ರೆ ಒಳಗೆ ಹೋಗಲೇ ಇಲ್ಲ, ಇಲ್ಲೇ ಅರ್ಧದಲ್ಲೇ ಬಂದ್ವಿ. ಆಮೇಲೆ ಇಲ್ಲಿ ಕಾಣ್ತಾ ಇರೋ ಪಿಪಿನ ಕೇಳಿದ್ವಿ ಗೈಸ್, ಹಂಡ್ರೆಡ್ ರುಪೀಸ್ ಒಂದು ಹೇಳ್ತಾರೆ.
ಹಂಡ್ರೆಡ್ ರುಪೀಸ್ ಅನಿಸ್ಬಿಡ್ತು ಗೈಸ್. ಹಂಡ್ರೆಡ್ ರುಪೀಸ್ ಅಪ್ಪ, ಅದೇ ಹಂಡ್ರೆಡ್ ರುಪೀಸ್ ಇದ್ದರೆ ಏನಕ್ಕಾದ್ರೂ ಆಗುತ್ತೆ. ಸುಮ್ಮನೆ ಒಡೆದೋಗೋ ಪಿಪ್ಪಿಗೆ ಯಾಕೆ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೋಬೇಕು ಅಂದ್ಬಿಟ್ಟು ಸುಮ್ಮನೆ ಅಲ್ಲಿಂದ ಅಲ್ಲಿಂದ ಮುಂದೆಗಡೆ ಕರ್ಕೊಂಬಂದ್ವಿ ಗೈಸ್. ನನ್ನ ಮಗಳು ತುಂಬಾ ಹಠ ಮಾಡ್ತಾಯಿದ್ಲು, ಆದರೂ ಕೂಡ ಅವಳನ್ನ ಕರ್ಕೊಂಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಮುಖವಾಡ ಇದೆಯಲ್ಲ, ಅದನ್ನು ನೋಡಿಬಿಟ್ಟು ನನ್ನ ಮಗ ನನ್ನ ಮಗಳು ಇಬ್ಬರು ಇಬ್ಬರು ಹೆದರ್ತಾಯಿದ್ರು. ಹಾಗೆ ಅಲ್ಲೇ ಹೋಗಿ ಅಲ್ಲೇ ಒಂದು ಆಮೇಲೆ ನನ್ನ ಮಗಳು ನನ್ನ ಮಗನಿಗೊಂದು ಫೋನ್ ತೊಗೊಂಡ್ವಿ. ಅಲ್ಲೇ ಒಂದು ಖಡ್ಗ ಅಂತ ಬರುತ್ತೆ ಲೈಟಿಂದು, ಅದನ್ನು ನನ್ನ ಮಗಳಿಗೆ ಕೊಡಿಸಿದ್ವಿ ಗೈಸ್. ತುಂಬ ಚೆನ್ನಾಗಿತ್ತು. ಏಯ್ಟಿ ರುಪೀಸಲ್ಲಿ ಎರಡು ಬಂದವು. ಅದು ಒಂದು ಪಿಪಿಗೆ ಹಂಡ್ರೆಡ್ ರುಪೀಸ್ ಹೇಳಿದರು. ಹಾಗಾಗಿ ಬಿಟ್ಬಿಟ್ಟು ಬಂದು ಇವನ್ನೆರಡು ತೊಗೊಂಡು ಮುಂದೆಗಡೆ ಹೊರಟ್ವಿ ಗೈಸ್. ಇಲ್ಲಿ ಜೋಕಾಲಿ ಆಡ್ತಾಯಿದ್ರು, ತೊಟ್ಲು ತೂಗ್ತಾಯಿದ್ರು. ಇಲ್ಲಿ ಆಡೋಣ ಅನ್ಕೊಂಡು, ಬಟ್ ನನ್ನ ಮಕ್ಕಳು ಸುಮ್ಮನೆ ಇರ್ತಾ ಇರಲಿಲ್ಲ. ನನ್ನ ಮಗ ತುಂಬಾ ಅಳ್ತಾ ಇದ್ದ ಅಂದ್ಬಿಟ್ಟು ಕರ್ಕೊಂಡು ಅಲ್ಲಿಂದ ಸೀದಾ ಊರಿಗೆ ಹೊರಟ್ವಿ ಗೈಸ್. ಅಲ್ಲಿ ನಮ್ಮ ರಿಲೇಷನ್ ಅವ್ರು ಬಂದಿದ್ದರು, ಅಂದರೆ ನಮ್ಮ ಚಿಕ್ಕಮ್ಮ ಅವರೆಲ್ಲರೂ ಕಂಡಿದ್ರು. ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಇವಾಗ ಊರ ಕಡೆ ಹೊರಟ್ವಿ ಗೈಸ್. ಊರ ಕಡೆ ಹೊರಟ್ವಿ. ಅಲ್ಲಿ ಅರ್ಧದಲ್ಲಿ ನಮ್ಮ ಮನೆಯವರು ನಿಲ್ಲಿಸಿದ್ರು. ಅಲ್ಲೇ ನನ್ನ ಮಕ್ಕಳು ಕುರ್ಕುರಿ ಬೇಕು ಅಂದ್ಬಿಟ್ಟು ಕುರ್ಕುರಿ ತೊಗೊಂಡ್ರು. ಎಲ್ಲೋದ್ರು ಇದೇ ರಂಪಾಟ ಇವ್ರದ್ದು. ನನ್ನ ಮಗ ಕುರ್ಕುರಿ ತೊಗೊಂಡು ಹರ್ಕೊಂಡು ತಿನ್ಕೊತ ಅಲ್ಲೇ ಬಿಸಾಡ್ಬಿಟ್ಟ. ಅರ್ಧ ಮುರ್ಧ ಕುರ್ಕುರಿ ತಿಂದು ಮನೇಲಿ ಹೋಗಿ ತಿನ್ನುಂತಪ್ಪ ಅಂತ ಹೇಳಿದ್ರು ಕೇಳಿಲ್ಲ ಗೈಸ್. ಅದನ್ನು ಹರ್ಸ್ಕೊಂಡ್ಬಿಟ್ಟ. ಹರ್ಸ್ಕೊಂಡು ಇಟ್ಕೊಂಡು ತಿಂತಾನೆ ಅಂತ ಕೊಟ್ಟರೆ ಗಾಳಿಗೆ ಹಾರ್ಬಿಟ್ಬಿಟ್ಟ. ಸುಮ್ಮನೆ ಐದು ರೂಪಾಯಿ ವೇಸ್ಟ್ ಆಗಿಬಿಡ್ತು ಗೈಸ್. ಆಮೇಲೆ ಅಲ್ಲಿಂದ ನಾವು ಹೊರಟಿದ್ದು ಊರ ಕಡೆ ಹೊರಟ್ವಿ. ಇನ್ನೂ ಜ ಇನ್ನೂ ಜನ ಬರ್ತಾನೆ ಇದ್ದರು, ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದ್ವು. ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ ಗೈಸ್. ಮನೆಗೆ ಬಂದ್ಬಿಟ್ಟು ನಮ್ಮಮ್ಮ ಏನೇನು ತಂದ್ರೆ, ನನ್ನ ಮಗ ಫೋನ್ ತೊಗೊಂಬಂದ್ಬಿಟ್ಟಿದ್ದು ಕಡ್ದು ಬಿಟ್ಟಿದ್ದಾನೆ, ಕಡ್ದ್ಬಿಟ್ಟು ಹಾಕ್ತಿದ್ದಾನೆ, ಅದು ವರ್ಕೇ ಆಗ್ತಿರ್ಲಿಲ್ಲ. ಮತ್ತೆ ನಮ್ಮ ಮನೆಯವರೆಲ್ಲ ಸರಿ ಮಾಡಿದರು ಗೈಸ್. ಅದೇ ನಮ್ಮ ಮನೆಯವ್ರು ಹಿಡ್ಕೊಂಡಿದ್ದಾರಲ್ಲ ಅದು, ಅದೇ ಫೋನಿನ ಕಳ್ದಿರೋದಕ್ಕೆ ನಮ್ಮಮ್ಮ ಬೈತಾಯಿದ್ರು. ನಾನು ಹೇಳ್ತಾ ಇದ್ದೆ, ಇವತ್ತು ನನ್ನ ಫೋನ್ ಇರ್ತಾ ಇರಲಿಲ್ಲವ, ಫೋನ್ ಕಸ್ಕೊಂಡು ಬಿಡ್ತಿದ್ರು ಅಂತ ಹೇಳ್ತಾ ಇದ್ದೆ. ಅವರು ಕೂಡ ನಮ್ಮ ಮನೆಯವ್ರು ಹೊಡೆಯಕ್ಕೆ ಹೋದರು. ಅದಕ್ಕೆ ನಮ್ಮಮ್ಮ ಬೈದರು, ಏನಾಯ್ತು ಬಿಡು, ಫೋನ್ ಸಿಕ್ಕೈತಲ್ಲ ಇವಾಗ ಅಂದ್ಬಿಟ್ಟು ಹೇಳ್ತಾಯಿದ್ರು ಗೈಸ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಗೈಸ್. ಇಷ್ಟೆಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದುಬಿಟ್ಟು ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಹಾಗೆ ಊಟಕ್ಕೆ ಮಾಡೋಣ ಅಂದ್ಬಿಟ್ಟು ನಮ್ಮಮ್ಮ ರೈಸ್ ಮಾಡಿದರು, ಅದಕ್ಕೆ ಟೊಮೊಟೊ ರಸ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ ಗೈಸ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಗೈಸ್. ಯಾರ್ಯಾರೆಲ್ಲ ಜಾತ್ರೆಗೆ ಬಂದಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಫೋನ್ ಕೊಟ್ಟರು ವಾಪಸ್ ಕೊಟ್ಟವ್ರಿಗೆ thanks ಹೇಳ್ತಾ, ಅವ್ರೇನಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ guys. Thank you for watching. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.